ನೀವು ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದೀರಿ, ಇದು ಜಯಮೃತ್ಯುಂಜಯ ಸ್ವಾಮೀಜಿಯವರಿಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಂದ್ರೆ.
ನೋಡಿ, ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದರು. ನಾನು ಬ್ಲ್ಯಾಕ್ ಮೇಲ್ ಮಾಡುವಂಥ ಸಂದರ್ಭನೇ ಇಲ್ಲ, ನಾವು ಎಂದೂ ಮಾಡಿಲ್ಲ. ಅವ್ರು ಮಾಡ್ತಾ ಇದ್ದಾರೆ ಸರ್ಕಾರದ ಮೇಲೆ, ಒಬ್ಬ ವ್ಯಕ್ತಿ ಮೇಲೆ ಇವ್ರು ಬ್ಲ್ಯಾಕ್ ಮೇಲ್ ಮಾಡೋಕೆ ಕೊಟ್ಟಿದ್ದಾರೆ. ಅವ್ರ ಮಾತು ಎತ್ತಿರಿ, ಇವತ್ತು ಸರ್ಕಾರ ಹಂಗೆ ಮಾಡಿತ್ತು, ಮುಖ್ಯಮಂತ್ರಿಗಳು ಏನೂ ಗೌರವಿಸಲಿಲ್ಲ. 2.5 ಗಂಟೆ ಟೈಮ್ ಕೊಟ್ರಲ್ರಿ ಗೌರವಿಸೋಕ್ಕೆ. ಮುಖ್ಯಮಂತ್ರಿ ಅಷ್ಟು ಅವಕಾಶ ಕೊಡಬೇಕಂದ್ರೆ ಕುಲಂ ಕುಲ ಆ ನ್ಯಾಯವಾದಿಗಳ ಒಂದು ಚರ್ಚೆಯಲ್ಲಿ ಭಾಗವಹಿಸಿ ಎಲ್ಲ ವಿಚಾರಗಳ ಚರ್ಚೆ ಆಗಿದೆ. ಅದನ್ನು ಸುಮ್ಮನೆ ತಿರುಚಿ ಉದ್ದೇಶಪೂರ್ವಕವಾಗಿ ರಾಜಕಾರಣಕ್ಕೆ ಒಯ್ದು ಇವ್ರು ಹಚ್ತಾ ಇದ್ದಾರೆ.
yatnal ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರಾಜೀನಾಮೆ ಕೇಳ್ತಿದ್ದಾರೆ.
ಅವ್ರು ಯಾರ್ರೀ ರಾಜೀನಾಮೆ ಕೇಳೋದಕ್ಕೆ? ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಇವ್ರೇನು ಕಾಂಗ್ರೆಸ್ ಹೈಕಮಾಂಡ? ಕಾಂಗ್ರೆಸ್ ಹೈಕಮಾಂಡ್ ಕೇಳಿದ್ರೆ ರಾಜೀನಾಮೆ ಕೊಡ್ತಾರೆ, ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಕೇಳಿದ್ರೆ ಕೊಡ್ತಾರೆ. ಇವನು ಯಾರ್ರೀ ಕೇಳೋಕ್ಕೆ? ಲಕ್ಷ್ಮೀ ಹೆಬ್ಬಾಳ್ಕರು ಚೆನ್ನಮ್ಮ, ಹೌದು, ನಮ್ಮ ಚೆನ್ನಮ್ಮನಾಕಿ ನಮ್ಮ ಸಮಾಜದಲ್ಲಿ ಜನಿಸಿದವರು. ಆ ಚೆನ್ನಮ್ಮ ಅಂತ ಹೇಳಿದ್ರೆ ತಪ್ಪೇನಿದೆ? ಚೆನ್ನಮ್ಮನ ವಂಶದವ್ರು ಅಂತ ಹೇಳಿದ್ರೆ ತಪ್ಪೇನಿದೆ? ಅವ್ರ ಮೇಲೆ ಕೀಳುವಾಗಿ ಮಾತಾಡೋದು, ಎಲ್ಲರ ಮೇಲೆ ಕೀಳು. ಬಸವಣ್ಣವ್ರ ಬಗ್ಗೆ ಬಿಟ್ಟಿಲ್ಲ, ಇನ್ನು ಯಾರ ಬಗ್ಗೆ ಬಿಡ್ತಾರೆ ಇವರು?
ನಾರಾಯಣ ನರಸತ್ತ ನಾಯಕ ಅಲ್ಲ ಅನ್ನೋ ಮಾತನ್ನು ಕೂಡ ಈ ವೇಳೆ ಹೇಳ್ತಿರೋದು.
ಯಾರು ಅಲ್ಲ, ನರ ಸತ್ತಿದೋ ಬಿಟ್ಟಿದೋ ಅವರು ಪಕ್ಷದವ್ರು ತಿಳಿಸ್ತಾರೆ ಅವ್ರಿಗೆ.
yatnal ಅವರು ಎಷ್ಟು ಮಟ್ಟಿಗೆ ಸರಿ ಅಂತ?
ಇವ್ರು ಏನು ಮಾಡ್ತಾ ಇದ್ದಾರಲ್ಲ ಧರ್ಮಗುರುಗಳ ಬಗ್ಗೆ ಮಾತಾಡುವಂಥದ್ದು ಜನ ತಿಳಿಸ್ತಾರೆ, ನೋಡ್ತಾ ಇದ್ದಾರೆ ಇವರು. ಇವ್ರ ಭಾಷಣಗಳು, ಇವ್ರ ಮಾತುಗಳು ಎಲ್ಲರಿಗೂ ಮಾತಾಡೋದು, ಒಬ್ಬರಿಗೆಲ್ಲ. ನನ್ನ ಬಗ್ಗೆನೂ ಮಾತಾಡಿದ್ದಾರೆ, ಮಾತಾಡಲಿ. ಅದು ಕಾಲ ಅನ್ನೋದಿದೆ. ಯಾರು ಇವ್ರು ಹೇಳ್ತಾರಲ್ಲ ಮಾತೆತ್ತಿರೆ ಮುಂದಿನ ಚುನಾವಣೆ, ಮುಂದಿನ ಚುನಾವಣೆ, ಮುಂದಿನ ಚುನಾವಣೆ ಬಂದೇ ಬರುತ್ತೆ. ನಾನು 50 ವರ್ಷದಿಂದ ನಮ್ಮ ಕುಟುಂಬದಲ್ಲಿ ನಾವು ರಾಜಕಾರಣ ಮೂರನೇ ತಲೆಮಾರು ನಾನು ನನ್ನ ಮನೆಯಲ್ಲಿ. ಇವ್ರು ಎಷ್ಟೇ ತಲೆಮಾರು, ಇವನು ಕಷ್ಟದಿಂತ್ರ ಬಂದಂತ, ನಾವೇನು ಕಷ್ಟದಿಂತ್ರನೇ ಬೆಳೆದು ಇಲ್ಲಿ ಮಟ್ಟಿಗೆ ಬಂದೀವಪ್ಪ, ಇವನೊಬ್ಬನೇ ಬಂದಿಲ್ಲ. ಇವನು ಮಾತಾಡ್ತಾನೆ ಮುಂದಿನ ಚುನಾವಣೆ, ಮುಂದಿನ ಚುನಾವಣೆಯಲ್ಲಿ ನಿನ್ನ ಚುನಾವಣೆ ನೋಡ್ಕೊ, ನನ್ನ ಚುನಾವಣೆ ನೋಡ್ಕೋತೀನಿ ನಾನು, ತಾಕತ್ತಿದ್ದು ನೋಡೋಣ.
ಸರ್, ಕೊನೆಯ ಪ್ರಶ್ನೆ, ಈ ಹೋರಾಟ ಮುಂದೆ ಯಾವ ರೀತಿ ಇರುತ್ತೆ? ನಿಮ್ಮ ಹೋರಾಟ ಯಾವ ರೀತಿ? ನೀವು ಯಾವಾಗ ಪಾಲ್ಗೊಳ್ತೀರಿ? ನಿಮ್ಮನ್ನು ಕಡೆಗಣಿಸ್ತಿರೋದು ಯಾಕೆ?
ಉದ್ದೇಶಪೂರ್ವಕವಾಗಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೊರಟಿದೆ. ಯಾಕಂದರೆ vijayanand kashappanavar ಹೆಸರು ಎಲ್ಲಿ ಬಂದ್ಬಿಡುತ್ತೆ? ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ ಭಾಳ ಸ್ಪಷ್ಟವಾಗಿ, ಮೀಸಲಾತಿ ಕೊಟ್ಟರೆ ನಾನು ಕೊಡಿಸಿದೆ, ಸಮುದಾಯದ ಹೀರೋ ಆಗಬೇಕು ಅಂತ ಸಮುದಾಯನ ಕಟ್ಟಿಕೊಂಡು ಮಾತೆತ್ತಿರೆ ನನ್ನ ಹಿಂದೆ ಪಂಚಮಸಾಲಿ ಸಮಾಜ ಇದೆ, ಅದಕ್ಕೆ ಭಾರತೀಯ ಜನತಾ ಪಕ್ಷದವ್ರು ನಾನು ಉಚ್ಚಾಟನೆ ಮಾಡೋಕ್ಕಾಗಲ್ಲ ಅಂತ ಬಹಿರಂಗವಾಗಿ ಹೇಳ್ಕೊಳ್ಳೋದು ಯಾಕೆ? ತಾಕತ್ತು ದಮ್ಮಿದ್ರೆ basangouda patil ಅಂತ ಅಷ್ಟೇ ಮಾತಾಡು.
ಈ yatnal ಅವರು ಬಿಜೆಪಿ ವಿರುದ್ಧ ಕೂಡ ಹೋರಾಟವನ್ನು ಮಾಡ್ತಿದ್ದಾರೆ, ಅವರಿಗೆ ನೋಟಿಸನ್ನು ಕೊಡಲ್ಲ, ಇದನ್ನು ಹೆಂಗೆ ವಿಚಾರ ಮಾಡ್ತಾರೆ?
ನೋಡ್ರಿ, ಒಂದು ಯಾವುದಕ್ಕೂ ಆಗಲಿ ಒಂದು ತಾಳ್ಮೆ, ಒಂದು ಲಿಮಿಟ್ ಅಂತಿದೆ. ಆ ಲಿಮಿಟ್ ಕ್ರಾಸ್ ಆದರೆ ಯಾರೂ ತಡ್ಕೊಳಕ್ಕಾಗೋದಿಲ್ಲ, ಸಮುದಾಯನೂ ತಡ್ಕೊಳಕ್ಕಾಗಲ್ಲ, ಪಕ್ಷನೂ ತಡ್ಕೊಳಕ್ಕಾಗಲ್ಲ. ಅದೇ ಇವತ್ತು ಪಕ್ಷದಲ್ಲಿ ಆಗಿದೆ. ಅವ್ರು ನಿರ್ಣಯ ಮಾಡ್ತಾರೆ, ಸಮುದಾಯದವರು ನಿರ್ಣಯ ಮಾಡ್ತಾರೆ ಒಂದು ದಿವಸ, ಇವನು ಯಾರು, ಏನು, ಇವನ್ ನಾಟಿಗೆ ಏನು, ಮಾತೆತ್ತಿರಿ ಹಿಂದೂ ಹಿಂದೂ ಯಾಕಪ್ಪ, ನಮ್ಮ ಧರ್ಮ ಇಲ್ವಾ ಲಿಂಗಾಯತು, ವೀರಶೈವ ಲಿಂಗಾಯತರಲ್ವ ನಾವು, ಎಲ್ಲ ಒಳಪಂಗಡಗಳು ಸಮಾನತೆಯನ್ನು ಕೊಟ್ಟಂಥ ಅನ್ನ ಬಸವಣ್ಣವರಲ್ವ. ಮತ್ತು ಇದನ್ನು ಬಿಟ್ಬಿಟ್ಟು ಇವತ್ತು ಹಿಂದೂ ಅಂದರೆ ಅದು ಪಕ್ಷ ಸಂಘ ಪರಿಹಾರ, ಅದಕ್ಕೆ ಅವರ ಇದಕ್ಕೆ ಓಲೈಸ್ಕೊಳ್ಳೋಕೆ ಇವರೆಲ್ಲ ಮಾಡ್ತಾಯಿದ್ದಾರೆ. ಅವರ ಅಸ್ತಿತ್ವದ ಪ್ರಶ್ನೆ ಇದೆ ಬರೋ ದಿನಗಳಲ್ಲಿ, ಅದನ್ನ ಉಳಿಸ್ಕೊಂತ ಹೇಳ್ರಿ ಮೊದಲೇಕೆ ಅವ್ರಿಗೆ.
ಇದಿಷ್ಟು vijayanand kashappanavar ಮಾತು. yatnal ಅವರು ಬರೀ ಹಿಂದುತ್ವ ಅಂತ ಹೇಳ್ತಾರೆ, ಆದರೆ ಅವರಿಗೆ ಅವರ ಸಮುದಾಯದ ಲಿಂಗಾಯತ ಸಮಾಜವನ್ನು ಹೇಳೋದಕ್ಕೆ ಇಷ್ಟ ಆಗ್ತಿಲ್ಲ ಅನ್ನೋಂಥ ಮಾತನ್ನು ಒಂದು ಕಡೆ ಹೇಳ್ತಾ ಇದ್ದರೆ, ಮುಂದಿನ ದಿನಗಳಲ್ಲಿ ಅವರಿಗೆ ರಾಜಕೀಯ ಪಾಠ ಅವರ ಸಮುದಾಯವೇ ಕಲಿಸುತ್ತೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Durgesh Nayak, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.